ಈ ಸಿನಿಮಾ ಶುರು, ಈ ಸಂದರ್ಶನ ಶುರು ಮಾಡೋದಕ್ಕಿಂತ ಮುಂಚೆ ಧರ್ಮಣ್ಣಂಗೆ ಒಂದು ಸರ್ಪ್ರೈಸ್ ಪಾರ್ಟಿ ಆಗ್ಬಿಡತ್ತೆ.
ಹೇಳಿ ಸರ್.
ಎಷ್ಟೆಣ್ಣೆ ಹೊಡೆದ್ರಿ?
ಈಗ ನೋಡ್ತಿರೋದೇ ಸರ್ಪ್ರೈಸ್ ಆಗುತ್ತೆ, ಅದರಲ್ಲೂ ನನಗೆ ಗೊತ್ತಿರೋ ಯಾರು ನೋಡ್ತೀರಿ ಇನ್ನೂ ಸರ್ಪ್ರೈಸ್ ಆಗುತ್ತೆ.
Chikkanna ಅವರು ನಿಮ್ಮ ಬರ್ತ್ಡೇನ ಸಖತ್ತಾಗಿ ಸೆಲೆಬ್ರೇಟ್ ಮಾಡ್ತಾರೆ, ಒಂದು ಸರ್ಪ್ರೈಸ್ ಆಗಿರುತ್ತೆ. ಹೇಗೆ ಅನ್ನಿಸ್ತಾ ಆ ಒಂದು ಭಾಗ ಮಾತ್ರ ನಮ್ಗೆ ಹೇಳಿ ನೋಡುವ.
ಆ್ಯಕ್ಚುಲಿ ಒಂದು ಹನ್ನೊಂದುವರೆ ತನಕ ನಾನು ಯಾರಿಗೂ ಹೇಳಿರಿಲ್ಲ. ಅದು ಮಿಸ್ ಆಗಿ ಯಾರಿಗೋ ಒಬ್ರಿಗೆ ಗೊತ್ತಿರೋರು ಬಂದು ವಿಶ್ ಮಾಡ್ಬಿಟ್ರು.
ಹ್ಮ್
ಅವಾಗ ಉಮಾಪತಿ ಸರು Chikkanna ಸರ್, ಏ ನಿನ್ ಬರ್ತಡೇನಾ, ಹೋಯ್ ನಮಗೆ ಹೇಳ್ಬೇಕಾನೆ ಮತ್ತೆ ಅಂತಂದ್ಬಿಟ್ಟು ಅವಾಗ ಪ್ಲ್ಯಾನ್ ಮಾಡಿದ್ದು. ನಿಜ ತುಂಬ ಖುಷಿ ಆಯ್ತು. ಅಂದರೆ ಒಂದು ಸಕ್ಸಸ್ಸಲ್ಲಿ ನಾನು ಹುಟ್ಟುಹಬ್ಬ ಆಚರಿಸಿದ್ದು ನಮ್ಗೆ ಅವೆಲ್ಲ ವಿಶೇಷ ಸರ್. ಯಾಕೆ ಅಂತಂದರೆ ನಾನು ಬೆಂಗಳೂರಿಗೆ ಬರೋ ತನಕನೂ ನಮಗೆ ಬರ್ತಡೇ ಕೇಕ್ ಕಟ್ ಮಾಡಬೇಕು, ನಿಜ ಹೇಳ್ತೀನಿ ನಮ್ಮ ಲೈಫಲ್ಲಿ ಅವೆಲ್ಲ ಇಲ್ಲ ಆಯಿತಾ, ಆ ಥರದ್ದು ವಾತಾವರಣ ನಮ್ಮಲ್ಲಿ ಇಲ್ಲ.
ಹ್ಮ್
ಹಂಗಾಗ್ಬಿಟ್ಟು ನಮಗೆ ಆ ಥರ ಅವತ್ತಾದಾಗ ನಿಜವಾಗ್ಲೂ ಒಂದು ಸರ್ಪ್ರೈಸ್ ನನಗೆ. ಆಮೇಲೆ ಇಡೀ ಟೀಮು ಖುಷಿ ಖುಷಿಯಾಗಿದ್ದಾಗ ಒಂದು ಇನ್ನೊಂದು ಖುಷಿ ಆಚರಿಸೋದಿದೆಯಲ್ಲ, ಅದು ತುಂಬ ಖುಷಿ ಆಯ್ತು ನನಗೆ ಅವತ್ತು.
ಓಕೆ, ಅವತ್ ಗಾಡಿ ಎಷ್ಟು, ಏನೇನಾಯ್ತು ಗಾಡಿಗೆ?
ಈ ಗಾಡಿಗೆ ಏನಾಗಲ್ಲ ಸರ್, ಅದಕ್ಕೆ ಅವತ್ತಿಂದ ಇವತ್ತಿನ ತನಕ ಒಂದೇ ಥರ.
ಏಕೆ?
ಯಾಕೆಂದ್ರೆ ನಂಗೆ ಏನು ಅಭ್ಯಾಸ ಇಲ್ಲ, ಅದ್ರ ಜೊತೆ ಕುತ್ಕೊಂತೀನಿ ಎಷ್ಟ ತನಕ ಬೇಕಾದ್ರೂ ಆಗಲಿ.
ಓ ಹೌದಾ? ಹಂಗಾರೆ ತಿನ್ಬೋತ ಧರ್ಮಣ್ಣ?
ಫ್ರೆಂಡ್ಸು ತಿನ್ನು ತಿಂತೀನಿ, ಚೆನ್ನಾಗಿ ತಿಂತೀನಿ, ಅದ್ರಾಗ ಏನು ಡೌಟ್ ಇಲ್ಲ, ಚೆನ್ನಾಗಿ ತಿಂತೀನಿ.
ಓಕೆ. ಹ್ಮ್ ಮಾತ್ರ ಚೆನ್ನಾಗಿ ಎಂಜಾಯ್ ಮಾಡಿದ್ರೆ ಒಳ್ಳೆ ಸರ್ಪ್ರೈಸ್ ಆಯ್ತು.
ಹೌದು, ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟು. ಅದಕ್ಕೆ ಇಡೀ ಉಪಾಧ್ಯಕ್ಷ ಟೀಮ್ಗೆ, ಉಮಾಪತಿ ಸರ್ಗೆ, Chikkanna ಸರ್ಗೆ, ಆಮೇಲೆ ಹೀರೋಯಿನ್ Malaika ಮೇಡಮ್ಗೆ, ನಮ್ಮ ಚಿರಾಗ್ಗೆ, ಆಮೇಲೆ ನಮ್ಮ ದರ್ಶನ್ ಸರ್ಗೆ, ಪ್ರತಿಯೊಬ್ಬರಿಗೂ ಹೃದಯಪೂರ್ವಕ ಧನ್ಯವಾದ ಹೇಳ್ತೀನಿ. ಯಾಕೆಂದ್ರೆ ಅವತ್ತು ತುಂಬ ಸಂಭ್ರಮ, ನಾವು ಸಂಭ್ರಮ ಪಟ್ವಿ. ಸುಮಾರು ಜನ ಕಾಲ್ ಮಾಡಿದ್ರು, ಏನ್ ಗುರು ಅದು ಸಕ್ಸಸ್ ಮೀಟ್, ನಿನ್ ಬರ್ತಡೇ ನಿನ್ ಬರ್ತಡೇ ಮಾಡಿದ್ದ ಅಂತ ಎಷ್ಟೊಂದು ಜನ ಕೇಳಿದ್ರು.
ಹ್ಮ್ ಹ್ಮ್
ಹಂಗಾಗ್ಬಿಟ್ಟಿತ್ತು ಕೆಲವೊಂದ್ಸತಿ ವಿಡಿಯೋ ನೋಡಿ. ಇಲ್ಲ ನಿಜ ನನಗೂ ಅದು ನೆನಪಲ್ಲಿ ಉಳಿ ಅಂತ ಒಂದು ಸವಿನೆ
ಓಕೆ, ಇಷ್ಟು ಒಂದು ಭಾಗವಾಯಿತು ಅಂತಂದ್ರೆ ಧರ್ಮಣ್ಣ ಆ, ಸೀಮಿತವಾದ ಕಲಾವಿದರಲ್ಲಿ ಸೇರ್ಕೊಂತಾರೆ. ಯಾಕೆ ಅಂತಂದ್ರೆ ಒಬ್ಬ ನಾಯಕ ನಟನಾಗಿ ಬಂದ ಮೇಲೆ ಈ ಕ್ಯಾರೆಕ್ಟರ್ ಪಾತ್ರಗಳನ್ನ ಮಾಡ್ಕೋಬೇಕು ಅಂದಾಗ ಏನಾದ್ರೂ ಹೆಸಿಟೇಷನ್ ಅನ್ಸುತ್ತಾ, ಅಥವಾ ಹೇಗೆ ನಿಮ್ಮ ಪಾ ಈ ಒಂದು ಪಾತ್ರಗಳಿಗೆ ಹೇಗೆ?
ಹೇಳಿದ್ರು ನನಗೆ. ರಾಮ ರಾಮರೇ ಆದ್ಮೇಲೆ ಆ ಥರದ ಕ್ಯಾರೆಕ್ಟರ್ಗಳು ತುಂಬ ಹೇಳಿದ್ರು. ಒಂದು ಎರಡು ಮೂರು ವರ್ಷದಲ್ಲಿ ಒಂದು ಏಳೆಂಟು ಕತೆ ಕೇಳಿದೆ. ನನಗೆ ಗೊತ್ತಿತ್ತು ನನ್ನ ಯೋಗ್ಯತೆ ಏನು, ನನ್ನ ನ್ಯೂನ್ಯತೆ ಏನು, ಮತ್ತೆ ನನ್ನ ತಾಕತ್ತೇನು, ಅದು ನನಗೆ ತುಂಬ ಚೆನ್ನಾಗಿ ಗೊತ್ತು ಆಯ್ತಾ. ಹಂಗಾಗ್ಬಿಟ್ಟು ಅದಕ್ಕೆ ತಕ್ಕನಾಗಿರೋ ಪಾತ್ರ, ಮತ್ತೆ ಅದಕ್ಕೆ ನನಗೆ ಸೂಟ್ ಆಗಂಥ ಪಾತ್ರ, ಆಮೇಲೆ ಕಂಟೆಂಟಲ್ಲಿ ನನಗೆ ಅನ್ಸಿರೋ ಅಂಥ ದಮ್ ಇರಲಿಲ್ಲ. ಅದೇ ರಾಜಯೋಗ ಕತೆ ಕೇಳಿದಾಗ ಒಂದು ಒಂಥರ ಹೆಂಗ್ ಅನ್ಸ್ಬಿಡ್ತು ಅಂದ್ರೆ ಥ್ರಿಲ್ ಅನ್ಸ್ಬಿಡ್ತು. ನಾನೇ ಅದ್ರಲ್ಲಿ ಎಪ್ಪತ್ತು ಪರ್ಸೆಂಟು ಆಲ್ರೆಡಿ ಇದ್ದೀನಿ ಅಂತ ಅನ್ಸ್ಬಿಟ್ಟಿತ್ತು. ನೀವೀಗ ಸಿನಿಮಾ ನೋಡಿದ್ರೆ ಆಲ್ರೆಡಿ.
ಹ್ಮ್ ಹ್ಮ್ ಹ್ಮ್
ಆವಾಗ ಹಂಗೆ ಅನ್ನಿಸ್ದಾಗ ಹೆಂಗ್ ಬಿಡೋದಿದ್ನ ನಾನು ಆ್ಯಕ್ಚುಲಿ ಅವ್ನಿಗೆ ಮಾಡಲ್ಲ, ನೀನು ಕತೆ ಹೇಳ್ಬಿಟ್ಟು ಹೋಗ್ಬಿಡು ಅನ್ನೋ ಥರ ಕರ್ಸಿದ್ದವನ್ನ.
ಹ್ಮ್
ಆಮೇಲೆ ಹದಿನೈದು ದಿವಸ ಟೈಮ್ ತಗೊಂಡು ಸುಮಾರು ಜನಕ್ಕೆ ಇಂಡಸ್ಟ್ರಿಯವರಿಗೆ, ನನ್ನ ಫ್ರೆಂಡ್ಸಿಗೆ, ಪ್ರೆಸ್ನವರಿಗೆ ಸುಮಾರು ಜನಕ್ಕೆ ಹೇಳಿದೆ. ಎಲ್ಲರೂ ಹೇಳಿದ್ದೆ, ಗುರು ಎಷ್ಟು ಸಗದ ಮಾಡಿ ಅವ್ನ ಕ್ಯಾರೆಕ್ಟರೈಸೇಷನ್ನು, ಇಲ್ಲಿ ತನಕ ಇದ್ರದ್ದು ಅದನ್ನು ಕ್ಯಾರೆಕ್ಟರ್ ಮಾಡೋಕ್ಕಾಗಿಲ್ಲ, ನಿಜವಲ್ಲೂ ಸೂಪರ್ ಕ್ಯಾರೆಕ್ಟ್ರು, ಇದ್ರಲ್ಲಿ ನೀನು ಹೀರೋ ಗೀರೋ ಅಂತೆಲ್ಲ ಅನ್ಕೊಂಡೆಲ್ಲ ಬಿಲ್ಡಪ್ ತಗೊಳಕ್ ಹೋಗ್ಬೇಡ, ಅದು ಪಾತ್ರನೇ ಹೆಂಗಿದೆ ಮುಚ್ಕೊಂಡು ಮಾಡುವಂತ ಸುಮಾರು ಜನ ಹೇಳಿದ್ರು.
ಹ್ಮ್
ಹಂಗಂದಾಗ ಒಂದು ಹದಿನೈದು ದಿವಸ ಟೈಮ್ ತಗೊಂಡು ಆಮೇಲೆ ಮಾಡಿದ್ದು.
ಹ್ಮ್
ಅದಾದ್ಮೇಲೆ ಕೂಡ ಈಗ ಮತ್ತೆ ರಾಜಯೋಗ ಆದ್ಮೇಲೆ ಒಂದು ಏಳೆಂಟು ಕತೆ ಕೇಳಿದ್ದೀನಿ.
ಹ್ಮ್
ಅಂದ್ರೆ ನಮಗೆ ಫಸ್ಟ್ ಖುಷಿ ಕೊಡ್ಬೇಕು ಸರ್, ಯಾವುದೇ ಪಾತ್ರ ಆಗಲಿ ಕತೆ ಆಗಲಿ ನಮಗೆ ಖುಷಿ ಕೊಟ್ಟಾಗ ಆಮೇಲೆ ಅದು ಪ್ರೇಕ್ಷಕರಿಗೆ ಖುಷಿ ಕೊಡುತ್ತೆ ಅನ್ನೋ ನಂಬಿರೋ ನಾನು. ಯಾಕೆಂದ್ರೆ ನಾನೊಂದು ಏಳೆಂಟು ವರ್ಷ, ಒಂದು ಹತ್ತು ವರ್ಷನೇ ರಂಗಭೂಮಿಲಿ ಎಕ್ಸ್ಪ್ರೋ ಎಕ್ಸ್ಪೀರಿಯನ್ಸ್ ಇದೆ, ಅನುಭವ ಇದೆ, ಊರೂರು ಅಡ್ಡಾಡಿದ್ದೀನಿ, ನನಗೆ ಗೊತ್ತು.
ಸೈಕಲ್.
ಆಮೇಲೆ ಸಿನಿಮಾ ನೋಡೋ ನೋಡ್ತಾರಲ್ಲ, ನಾವೆಲ್ಲ ಸಿನಿಮಾ ನೋಡ್ಕೊಂಡು ಬೆಳೆದವರು ಆಯ್ತಾ. ನಮ್ಮ ಅಪ್ಪ ಅಮ್ಮ ನಮ್ಗೆ ಒಂದೂವರೆ ರೂಪಾಯಿಂದ ಸಿನಿಮಾ ತೋರಿಸಿ ಹಂಗೆ ಬೆಳೆದಿರೋದ್ರಿಂದ ಒಂದು ಸಣ್ಣ ನಾಡಿ ಮಿಡಿತಾ ಇದೆ ನನ್ನ ಪ್ರೇಕ್ಷಕಂದು, ಅದು ನಾನು ಯಾವತ್ತೂ ಕಳ್ಕೊಂಡಿಲ್ಲ. ಇವತ್ತು ಅಷ್ಟೇನೆ, ವಾರಕ್ಕೆ ಎರಡು ಮೂರು ಸಿನಿಮಾ ನಾನು ಥಿಯೇಟ್ರಿಗೆ ಹೋಗಿ ಕನ್ನಡ ಸಿನಿಮಾ ನೋಡ್ದಂಗಿದ್ರೆ ನಮ್ಗೆ ಸಮಾಧಾನವಾಗಲ್ಲ. ಶೂಟಿಂಗ್ ಇದ್ರೂ ಹತ್ತು ಗಂಟೆಗೆ ಕಾಮಾಖ್ಯ ಆಗಲಿ, ಅವಳಳ್ಳಿ ವೆಂಕಟೇಶ್ವರ ಆಗಲಿ, ಅದು ನಮ್ದು ಅಡ್ಡ, ಈಶ್ವರಿ ಆಗಲಿ ಇಲ್ಲ ಶ್ರೀನಿವಾಸ ಆಗಲಿ, ಇದು ನಮ್ದು ಅಡ್ಡ.
ಹ್ಮ್
ಅಲ್ಲಿ ಸಿನಿಮಾ ನೋಡಿದ್ರೇನೆ ನಮಗೆ ಸಮಾಧಾನ. ಹಾಂ, ನಮ್ದು ಹಂಗೆ ಹತ್ತು ಗಂಟೆಗೆ ಶೋ ಆಗಲಿ ನಾವು ಹೋಗ್ಬೇಕು. ಹಂಗೆ ಬೆಳೆದಿರೋದ್ರಿಂದ ಇದೇ ಪಾತ್ರ ಮಾಡ್ಬೇಕು, ಹಿಂಗೆ ಮಾಡ್ಬೇಕು ಅವೆಲ್ಲ ಇಲ್ಲ ಸರ್ ನನಗೆ.
ಹ್ಮ್
ನಾನೊಬ್ಬ ಕಲಾವಿದ, ಅದರಲ್ಲೂ ರಂಗಭೂಮಿಯಿಂದ ಬಂದವನು. ನಮಗೆ ಒಳ್ಳೊಳ್ಳೆ ಪಾತ್ರಗಳನ್ನು ಮಾಡಬೇಕು, ಜನಗಳು ನೆನ್ಪಿಡ್ಕೋಬೇಕು. ಈಗ ರಾಮ ರಾಮರೇದಾಗ್ಲಿ, ಮುಗುಳ್ನಗೆದಾಗ್ಲಿ, ರಾಬರ್ತಾಗ್ಲಿ, ಅಂಜನಿ ಪುತ್ರದಾಗ್ಲಿ, ಕೆಲವೊಂದು ಹೋದಾಗೆಲ್ಲ ಏ ಇದ್ರಲ್ಲಿ ಚೆನ್ನಾಗಿ ಮಾಡಿದ್ದೆ, ಶುಗರ್ಲೆಸ್ ಆಗಲಿ, ಹಂಗೆ ಒಂದೊಂದು ಪಾತ್ರನೂ ನೆನ್ಪಿಡ್ಕೊಂಡು ಹೇಳಿದಾಗ ನಮಗೆ ಅವಾಗ ನಾನು ನನ್ನ ಆಯ್ಕೆ ಕರೆಕ್ಟ್ ಇತ್ತಲ್ವಾ, ನಾನು ಕರೆಕ್ಟ್ ಇದ್ದೀನಿ, ಒಳ್ಳೆ ಕರೆಕ್ಟ್ ದಾರಿಲಿ ಹೋಗ್ತಿದ್ದೀನಿ ಅನ್ನೋದು ನನಗೆ ಅವಾಗ ಅವಾಗ ಗೊತ್ತಾದಾಗ ಇನ್ನೂ ಖುಷಿ ಆಗುತ್ತೆ. ಅವಾಗ ಇನ್ನೂ ಆಯ್ಕೆಗಳನ್ನ ನಾವು ಈ ಥರದ್ದು ಜನಗಳಿಗೆ ತಲುಪುವಂಥ ಪಾತ್ರಗಳು, ರಿಯಾಲಿಟಿಗೆ ಹತ್ರ ಇರೋದು, ಆಮೇಲೆ ನಮ್ಮ ಪಕ್ಕದ ಮನೆ ಹುಡುಗನೋ ನಮ್ಮ ಮನೆ ಮಗನೋ ಅಂತ ಅನ್ಸ್ಬೇಕು ಜನಕ್ಕೆ ನೋಡ್ಬೇಕಾರೆ, ಅವಾಗ್ಲೇ ಬೇಗ ಕನೆಕ್ಟ್ ಆಗೋದು. ಯಾವತ್ತೂ ನಿಮಗೆ ಮಧ್ಯಮ ವರ್ಗದ ಪಾತ್ರಗಳಿದೆಯಲ್ಲ, ಅದು ಬೇಗ ಕನೆಕ್ಟ್ ಆಗುತ್ತೆ.
ಎಕ್ಸಾಕ್ಟ್ಲಿ.
ಹಾ
ಯಾಕಂದ್ರೆ ಒಂದ್ ಕಾಲದಲ್ಲಿ ಅನಂತ್ ಸರ್, ಶಶಿಕುಮಾರ್ ಸರ್ ಮಾಡಿದಂತ ಪಾತ್ರಗಳನ್ನ ಎಲ್ಲೋ ಮ- ಮರೀಚಿಕೆ ಆಗೋಗಿತ್ತಂತ ಪಾತ್ರಗಳು, ಅಂತ ಸಿನಿಮಾಗಳು ಫ್ಯಾಮಿಲಿ ಆಡಿಯನ್ಸ್ ಕುತ್ಕೊಂಡು ನೋಡುವಂಥದ್ದು, ಎಂಜಾಯ್ ಮಾಡುವಂಥದ್ದು ಮರೀಚಿಕೆ ಆದಂತ ಟೈಮಲ್ಲಿ ರಾಜಯೋಗ ಬಂತು.
ಹಾ ಅವ್ರ ಅವರ ಇನ್ಸ್ಪಿರೇಷನ್ನೇ ಆ ಸಿನಿಮಾ.
ಹ್ಮ್
ಅವರು ಅವಾಗ ಆ ಸಿನಿಮಾಗಳನ್ನ ಏನು ನೋಡ್ಕೊಂಡು ನಾವು ಬೆಳೆದಿದ್ವಿ ಆಯ್ತಾ. ಮನೆಯಲ್ಲಿ ಇಲ್ಲಿ, ಬೀದಿಯಲ್ಲಿ ಹುಲಿ, ಆಮೇಲೆ ಇವ್ರದ್ದು ಇಬ್ಬರ ನಡುವೆ ಮುದ್ದಿನ ಪೊಲೀಸು, ಆ ಸಿನಿಮಾಗಳೆಲ್ಲ ಎಷ್ಟು ಕಾಮಿಡಿ, ಎಷ್ಟು ಮಜವಾಗಿತ್ತು ಅಂತಂದ್ರೆ ಗಣೇಶನ ಗಲಾಟೆ, ಇವೆಲ್ಲ ನಮ್ಗೆ ಇನ್ಸ್ಪೈರ್ ಮಾಡಿದ್ದು.
ಹ್ಮ್ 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 ಹ್ಮ್
ಆಮೇಲೆ ಅನುಭವ ಆಗಿರ್ಬೋದು, ಕಾಶಿನಾಥ್ ಸರ್ದು ಲವ್ ಟ್ರೈನಿಂಗು, ಇವೆಲ್ಲ ನಮ್ಮನ್ನು ಇನ್ಸ್ಪೈರ್ ಮಾಡಿದಂಥ ಸಿನಿಮಾಗಳು ಆಯ್ತಾ. ಒಂದು ಫ್ಯಾಮಿಲಿನ ಒಂದು ಕಂಟೆಂಟ್ ಹಿಡ್ಕೊಂಡು ಎಷ್ಟು ಚೆನ್ನಾಗಿ ತಮಾಷೆ ಮಾಡ್ಬೋದು, ಅದನ್ನು ಹೆಂಗೆ ಫ್ಯಾಮಿಲಿ ಜಂಜಾಟ ಹಿಡ್ಕೊಂಡು ಎಷ್ಟು ಚೆನ್ನಾಗಿ ತಮಾಷೆ ಮಾಡ್ಬೋದು ಇದೆಯಲ್ಲ, ಆ ಇನ್ಸ್ಪಿರೇಷನ್ನೇ ರಾಜಯೋಗ ಸಿನಿಮಾ.
ಓಕೆ, ಒಳ್ಳೇದಾಗ್ಲಿ. ಇನ್ನು ಹೆಚ್ಚೆಚ್ಚು ಸಿನಿಮಾ ಮಾಡಿ ನಿನ್ನ ಮುಖ್ಯ ಭೂಮಿಕೆ ಆಗ್ಲಿ, ಪಾತ್ರದ ಪಾತ್ರದ ಮುಖಾಂತರನಾಗ್ಲಿ ರಂಜಿಸ್ತಾ ಇರಿ.
Thank you sir.
ಸೊ ಈಗ Dilkush ಬರೋದಾದ್ರೆ ಧರ್ಮಣ್ಣನ ನಾವು ಯಾವ ರೀತಿ ನೋಡ್ಬೋದು Dilkush?
ಧರ್ಮಣ್ಣನ ಮುಗುಳ್ನಗೆ ನಮ್ಮ ಕ್ಯಾರೆಕ್ಟರ್ ಏನಿತ್ತು, ಅದೇ ಹೀರೋ ಫ್ರೆಂಡ್ ಅಂತ ಹೇಳಕ್ ಬಂದೆ.
ಹಾ
ಆಮೇಲೆ ರಾಬರ್ಟಲ್ಲಿ ಏನು ಕ್ಯಾರೆಕ್ಟರ್ ಇತ್ತು, ಅಂಜನ್ ಅಂಜನಿ ಪುತ್ರದಲ್ಲಿ ಫ್ರೆಂಡ್ ಅಲ್ಲ, ಅದು ಬೇರೆ ಥರ ಇನ್ನೊಂದು ಪುನೀತ್ ಸರ್ ಜೊತೆಗೆ ಅದು ಮಾಡಿದ್ದು.
ಹಾ.
ಅದು ಬಿಟ್ಟರೆ ನೀವು ಪಕ್ಕಾ ಒಬ್ಬ ಏನಂತಾರೆ, ಒಂದು ಒಂದು ಫ್ರೆಂಡ್ಶಿಪ್ ಅಂದ್ರೆ ಹೆಂಗ್ ಎಲ್ಲ ಹಿಂಗೆಲ್ಲ ಇರ್ಬೋದು ಅಂತಂದ್ರೆ, ಫ್ರೆಂಡ್ಶಿಪ್ ಅಂದ್ರೆ ಬರೀ ಕುಡಿಯೋದು, ಖುಷಿ ಖುಷಿಯಾಗಿದ್ದಾಗಿರೋದು ಆಯ್ತಾ, ಆ ಥರದ್ದಲ್ಲ. ಫ್ರೆಂಡ್ಶಿಪ್ಪು ಅಂದ್ರೆ ಅದು ಮೀರಿತ್ತದು ಆಯ್ತಾ. ಇನ್ನೊಂದು ಏನಂತಾರೆ ಅದಕ್ಕೆ, ತಾಯಿನೇ ಅಂತಲೇ ಅನ್ಬೋದು ಫ್ರೆಂಡ್ಸ್ನ. ಸುಮಾ ನಾನು ನನ್ ಕೇಳಿದ್ರೆ ಅಂತಂದ್ರೆ ನಿಮಗೆ ಅವನ ಎಲ್ಲ ಆಗು ಹೋಗುಗಳು, ಅವನ ಎಲ್ಲ ಕಷ್ಟಗಳಲ್ಲೂ ನಾವಿರ್ಬೇಕು. ಖುಷಿಲಿ ಇರ್ತೇವೆ ಎಲ್ಲೋ, ಕಷ್ಟದಲ್ಲಿ ಯಾರು ನಿಂತ್ಕೊಂತಾನೆ ಅವನು ನಿಜವಾದ ಸ್ನೇಹಿತ. ಆ ಥರದ್ದೊಂದು ಪಾತ್ರ ನಮ್ದು ಇದ್ರಲ್ಲಿ.